ಸರ್, ಇದರಲ್ಲಿ ಕಾಯಿ, ಇದು ಅಡಿಕೆ ಕಾಯಿ ಥರ ಕೂತಿಲ್ಲ, ಇದೇನೋ ಬಾನೆ ಬಾನೆ ಮರದ ಕಾಯಿ ಕೂತಲ್ಲ ಹಂಗೆ ಸರ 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 ಕೂತಿದೆ, ಫುಲ್ ಸರಗಳು. ಸ್ವಲ್ಪ ಝೂಮ್ ಹಾಕಿ ನೋಡಿಸ್ತೀನಿ ನೋಡಿ. ನೋಡಿ ಕಾಯಿ ಕೂತಿರೋದು. ಮತ್ತೆ ಹರಳು ಉದ್ರಿಲ್ಲ ಮೇಯ್ನು, ಕೆಳಗಡೆ ನೋಡ್ಬೋದು ನೀವು, ಹರಳು ಉದ್ರಿಲ್ಲ, ವಿರಳಾತಿ ವಿರಳ. ಬರೀ ಅಡಿಕೆಗೆ ಒಂದೇ ಅಂತಲ್ಲ, ಇದನ್ನ ಯಾವ್ದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು ನೀವು. ಅರೇಕಾ ಪವರ್ ನಾನು ಅಡಿಕೆ ಕೊಡ್ತಾ ಇದ್ದೆ, ಫ್ರೂಟ್ ಅಂಡ್ ವೆಜಿಟೇಬಲ್ ಪವರು ಬಾಳೆ ಕೊಟ್ಟಿದ್ದೀನಿ ನಾನು. ಈ ಮರ ನೋಡಿದ್ರೆ ಪ್ರತಿಯೊಬ್ಬರು ಏನು ಕೊಟ್ಟಿದ್ರೆ ಇಷ್ಟು ತಾಕತ್ತ ಬಂದೈತೆ ಅಂತಾರೆ. ಈ ಸರ್ತಿ ಅಲ್ಲಿಗೆ ಸೆಪ್ಟೆಂಬರ್ ತಿಂಗಳು ಬಂದರೆ 5 ವರ್ಷಕ್ಕೆ ಬೀಳುತ್ತೆ. ನಮ್ಮ ಸುತ್ತಮುತ್ತ ಯಾರೂ 5 ವರ್ಷಕ್ಕೆ ಅಡಿಕೆ ಕ್ರಾಪ್ ತೆಗೆದಿರೋ ಅಂಥವ್ರು ಇಲ್ಲ, ಯಾರು ಇಲ್ಲ ಸರ್ ಇವತ್ತರೆಗೂ. ನೀವು ನೋಡ್ಬೋದು, ಇದು ಶಾಂಪಲ್ಲು. ಶಾಂಪಲ್ಗೆ ನನಗೆ ಪ್ರತಿ ಗಿಡದಲ್ಲೂ 7 ಗೊನೆ ಕೂತಿದೆ ಶಾಂಪಲ್ ಕಾಯಿ. ನೀವು ನೋಡ್ಬೋದು. ಇನ್ನು ಎಲ್ಲ ಮರದಲ್ಲೂ ಇನ್ನೂ ನಮಗೆ ಕಾಯಿ ಸ್ಟಾರ್ಟ್ ಆಗಿಲ್ಲ, ಶಾಂಪಲ್ ಅಷ್ಟೇ ಸ್ಟಾರ್ಟ್ ಆಗಿದೆ. ಇದು ಈ ವರ್ಷ ಫಸ್ಟ್ ಟೈಮ್ ನಾವು ಯಾವತ್ತೂ ಕಾಯಿ ಕೊಯ್ದಿಲ್ಲ ಮರದಿಂದ. ನೋಡಿ, ಇದರಲ್ಲಿ 8 ಗೊನೆ ಇದೆ ಸರ್. ಇದಕ್ಕೆ ನಾನೇನು ತುಂಬ ಯೂಸ್ ಮಾಡಿಲ್ಲ, ಗೋಲ್ಡನ್ ಸಾಯಿಲ್ದು ಅರೇಕಾ ಪವರ್ ಯೂಸ್ ಮಾಡಿದ್ದೀನಿ, ಗ್ರೀನ್ ಗೋಲ್ಡ್ ಯೂಸ್ ಮಾಡಿದ್ದೀನಿ ಸರ್. ಎಲ್ರಿಗೂ ನಮಸ್ಕಾರ, ಸ್ಪೆಷಲಿ ಉಮೇಶ್ ಸರ್ ನಮಸ್ಕಾರ. ನಾನಿವತ್ತು ಒಂದು ನಮ್ಮ ಅಡಿಕೆ ತೋಟಕ್ಕೆ ಬಂದಿದ್ದೀನಿ, ನಿಮ್ಗೆ ತೋರ್ಸೋಣ ಅಂತಲೇ ಈ ವಿಡಿಯೋ ಮಾಡ್ತಾ ಇದ್ದೀನಿ ಸರ್. ಇದು ನಮ್ಮ ಅಡಿಕೆ ತೋಟ, ನೀವು ನೋಡ್ಬೋದು. ಈ ತೋಟದಲ್ಲಿ ಯಾವುದೇ ರೀತಿಯ ಹೈಬ್ರಿಡ್ ತಳಿ ಆಗಿರ್ಬೋದು ಅಥವಾ ಎಲ್ಲಿಂದನೋ ಶಿವಮೊಗ್ಗದಿಂದ ಅಲ್ಲಿ ಇಲ್ಲಿ ತಂದು ನಾಟಿ ಮಾಡೋಂಥ ಗಿಡ ಯಾವುದೂ ಇಲ್ಲ. ನಮ್ಮ ಲೋಕಲಲ್ಲಿ ನಾಟಿ ನಾವೇ ಸೋರ್ಸ್ ಮಾಡಿ ನಾವೇ ಗಿಡ ಮಾಡಿ ಮಾಡಿರೋಂಥ ತೋಟ ಇದು. ಈ ಮರ ನೋಡಿದ್ರೆ ಪ್ರತಿಯೊಬ್ಬರೂ ಏನು ಕೊಟ್ಟಿದ್ರೆ ಇಷ್ಟು ತಾಕತ್ತ ಬಂದೈತೆ ಅಂತಾರೆ ಈ ಮರನ. ನೀವು ಯಾವುದೇ ಮರ ನೋಡ್ಬೋದು ಸರ್, ಈ ಏರಿಯಾದಲ್ಲಿ ಯಾವುದೇ ಮರ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ ಸರ್. ಈ ಮರದ ಏಜು ಈ ಸರ್ತಿ ಅಲ್ಲಿಗೆ ಸೆಪ್ಟೆಂಬರ್ ತಿಂಗಳು ಬಂದರೆ 5 ವರ್ಷಕ್ಕೆ ಬೀಳುತ್ತೆ. ನಮ್ಮ ಸುತ್ತಮುತ್ತ ಯಾರೂ 5 ವರ್ಷಕ್ಕೆ ಅಡಿಕೆ ಕ್ರಾಪ್ ತೆಗೆದಿರೋ ಅಂಥವ್ರು ಇಲ್ಲ.
ಯಾರೂ ಇಲ್ಲ ಸರ್ ಇವತ್ತರೆಗೂ. ನೀವು ನೋಡ್ಬೋದು, ಇದು ಶಾಂಪಲ್ಲು. ಶಾಂಪಲ್ಗೆ ನನಗೆ ಪ್ರತಿ ಗಿಡದಲ್ಲೂ 7 ಗೊನೆ ಕೂತಿದೆ ಶಾಂಪಲ್ ಕಾಯಿ. ನೀವು ನೋಡ್ಬೋದು. ಇನ್ನು ಎಲ್ಲ ಮರದಲ್ಲೂ ಇನ್ನೂ ನಮಗೆ ಕಾಯಿ ಸ್ಟಾರ್ಟ್ ಆಗಿಲ್ಲ, ಶಾಂಪಲ್ ಅಷ್ಟೇ ಸ್ಟಾರ್ಟ್ ಆಗಿದೆ. ಇದು ಈ ವರ್ಷ ಫಸ್ಟ್ ಟೈಮ್ ಇನ್ನು ನಾವು ಯಾವತ್ತೂ ಕಾಯಿ ಕೊಯ್ದಿಲ್ಲ ಮರದಿಂದ. ನೋಡಿ, ಇದರಲ್ಲಿ 8 ಗೊನೆ ಇದೆ ಸರ್. ಇದಕ್ಕೆ ನಾನೇನು ತುಂಬ ಯೂಸ್ ಮಾಡಿಲ್ಲ. ಗೋಲ್ಡನ್ ಸಾಯಿಲ್ದು ಅರೇಕಾ ಪವರ್ ಯೂಸ್ ಮಾಡಿದ್ದೀನಿ, ಗ್ರೀನ್ ಗೋಲ್ಡ್ ಯೂಸ್ ಮಾಡಿದ್ದೀನಿ. ವರ್ಷಕ್ಕೆ 2 ಟೈಮ್ ಕೊಡ್ತಾ ಇದ್ದೆ, ಬಟ್ ನಾನು ಸ್ವಲ್ಪ ಜಾಸ್ತಿ ಡೋಸೇಜ್ ಕೊಡ್ತಾ ಇದ್ದೆ. ಅಂದರೆ ಸುಮಾರು ಒಂದು 10 ಲೀಟ್ರು ಅರೇಕಾ ಪವರ್ ಕೊಟ್ಟಿದ್ದೀನಿ ಪ್ರತಿ ವರ್ಷದಲ್ಲಿ. ಅಂದರೆ ಒಂದು ಬ್ಯಾಚ್ಗೆ 1 ಲೀಟ್ರು ಗ್ರೀನ್ ಗೋಲ್ಡ್ ಕೊಡ್ತಾ ಇದ್ದೆ. ಇದರಲ್ಲಿ ನಾವು ಕಳೆ ನಿಯಂತ್ರಣ ಮಾಡೋಣ ಅಂತೇಳಿ ಸುಮ್ಮನೆ ಒಂದೊಂದು ಬಾಳೆ ಗಿಡ ಇಟ್ಟಿದ್ದೀನಿ. ನೀವು ನೋಡ್ಬೋದು, ಬಾಳೆ ಗಿಡದ ಗೊನೆ ಈಗ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಗಿಡದಲ್ಲಿ ಇನ್ನೂ ಬಂದಿಲ್ಲ. ಇದು ಕೂಡ ಶಾಂಪಲ್, ಇದನ್ನು ಯಾವುದೋ ಕೆಲವು ಗಿಡದಲ್ಲಿ ಹೊಡಿತಾ ಇದೆ. ಸೊ 13ರಿಂದ 14 ಚಿಪ್ಪು ಬಾಳೆಕಾಯಿ ಕೂತ್ಕೊಂಡಿದೆ. ಇದು G9 ಬಾಳೆಗೊನೆ. ಇದೇ ಅಡಿಕೆ ತೋಟದಲ್ಲಿ ಬಾಳೆಗೊನೆನೂ ಮಾಡಿದ್ದೀನಿ. ಸೊ ಪ್ರಾಡಕ್ಟ್ ತುಂಬ ಖುಷಿ ಆಯಿತು, ತುಂಬಾ ತುಂಬಾ ಖುಷಿ ಆಯಿತು. ಸೊ ನಾನು ನಮ್ಮವ್ರಿಗೆ, ನಮ್ಮೂರಲ್ಲಿರೋಂಥವ್ರಿಗೆ ಹೇಳ್ತಾ ಇದ್ದೀನಿ, ಅಡಿಕೆ ತೋಟ ಮಾಡೋ ಅಂಥವ್ರು ಅಥವಾ ಬಾಳೆ ತೋಟ ಮಾಡೋ ಅಂಥವ್ರು ಯೂಸ್ ಮಾಡ್ರಿ. ಯಾಕೆಂದ್ರೆ ತುಂಬ ರಿಸ್ಕ್ ಇಲ್ಲ ಯೂಸ್ ಮಾಡೋಕೆ ಒಂದು. ಮತ್ತೆ ಹೊಲ ಚೆನ್ನಾಗಿರುತ್ತೆ ಸರ್, ಆರೋಗ್ಯವಾಗಿದೆ ಹೊಲ. ಹೊಲ ಹಾಳಾಗೋದಾಗ್ಲಿ ಹಾರ್ಡ್ನೆಸ್ ಬರೋದಾಗ್ಲಿ ಈ ಥರ ಇಲ್ಲ. ನೋಡಿ ಸರ್, ಇದರಲ್ಲಿ ಕಾಯಿ, ಇದು ಅಡಿಕೆ ಕಾಯಿ ಥರ ಕೂತಿಲ್ಲ, ಇದೇನೋ ಬಾನೆ ಬಾನೆ ಮರದ ಕಾಯಿ ಕೂತಲ್ಲ ಹಂಗೆ ಸರ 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 ಕೂತಿದೆ, ಫುಲ್ ಸರಗಳು. ಸ್ವಲ್ಪ ಝೂಮ್ ಹಾಕಿ ನೋಡಿಸ್ತೀನಿ ನೋಡಿ. ನೋಡಿ ಕಾಯಿ ಕೂತಿರೋದು. ಮತ್ತೆ ಹರಳು ಉದ್ರಿಲ್ಲ ಮೇಯ್ನು. ಕೆಳಗಡೆ ನೋಡ್ಬೋದು ನೀವು, ಹರಳು ಉದ್ರಿಲ್ಲ, ವಿರಳಾತಿ ವಿರಳ. ಬರೀ ಅಡಿಕೆಗೆ ಒಂದೇ ಅಂತಲ್ಲ, ಇದನ್ನ ಯಾವ್ದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು ನೀವು. ಅರೇಕಾ ಪವರ್ ನಾನು ಅಡಿಕೆ ಕೊಡ್ತಾ ಇದ್ದೆ, ಫ್ರೂಟ್ ಅಂಡ್ ವೆಜಿಟೇಬಲ್ ಪವರು ಬಾಳೆ ಕೊಟ್ಟಿದ್ದೀನಿ ನಾನು. ಕೆಲವುದು ನೀವು ತೋಟಗಳು ನೋಡ್ಬೋದು, ಈ ಬಿಸಿಲಿಗೆ ಮೊನ್ನೆ ತಟ್ಟದಂಥ ಹೀಟ್ಗೆ ಸುಮಾರು ಒಂದೆರಡು ಎಲೆ ಅಷ್ಟೇ ಉಳ್ಕೊಂಡಿದೆ, ಬೇರೆಲ್ಲ ಒಣಗೋಗಿದೆ. ನಮ್ಮದ್ರಲ್ಲಿ ಇನ್ನೂ ಆ ಥರ ಸಮಸ್ಯೆಗಳೇನು ಬಂದಿಲ್ಲ ಇವತ್ತಿಗೂ. ತುಂಬ ಚೆನ್ನಾಗಿದೆ ಸರ್. ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ ಉಮೇಶ್ ಸರ್, ಈ ಕಡೆ ಬಂದರೆ ತೋಟ ಒಂದ್ಸತಿ ನೋಡ್ಕೊಂಡೋಗಿ. ನಿಮ್ಮ ಸಜೆಷನ್ ನಮಗೆ ತುಂಬ ಅಮೂಲ್ಯ. ಬಂದು ಒಂದ್ಸತಿ ಇನ್ನೂ ಬೇರೆ ಏನಾದರೂ ಮಾಡಬೇಕಂತ ನೋಡಿ. ಈಗ ಈಗ ಲಾಸ್ಟ್ 2 ಇಯರ್ಸಿಂದ ಝೀರೋ ಕಲ್ಟಿವೇಶನ್ ಸ್ಟಾರ್ಟ್ ಮಾಡಿದ್ದೀನಿ. ಈ ಹೊಲದಲ್ಲಿ ಕಲ್ಟಿವೇಶನ್ ಇಲ್ಲ, ಟ್ರ್ಯಾಕ್ಟರ್ ಹೊಲದೊಳಗಡೆ ಬಂದೇ ಇಲ್ಲ. ನೀವು ನೋಡ್ಬೋದು. ಸದ್ಯಕ್ಕೆ ಇಷ್ಟೆಲ್ಲ ಕಳೆ ಹುಲ್ಲು ಎಲ್ಲ ಇದೆ. ನಾನು ಸ್ವಲ್ಪ ರಿಸರ್ಚ್ ಮಾಡಿದ ಪ್ರಕಾರ ಹುಲ್ಲು ಇರಬೇಕು ಹೊಲದಲ್ಲಿ ಅಂತಾರೆ, ಅದಕ್ಕೆ ಇರಿಸಿದ್ದೀನಿ. ಇಲ್ಲಾಂದರೆ ತೆಗೆದುಬಿಡ್ತಿದ್ದೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ ಸರ್, ಈ ಗೊನೆ ನೋಡಿ ಸರ್, ಇದು ನೋಡಿ ಸರ್, ಇದು ಫಸ್ಟ್ ಇಯರ್ ಗೊನೆ, ಇದೇ ಫಸ್ಟ್ ಇಯರ್ ಶಾಂಪಲ್. ಎಷ್ಟು ಕಾಯಿ ಕೂತಿರ್ಬೋದು ನೀವೇ ನೋಡಿ, ನೋಡಿ ನೀವೇ ಒಂದ್ಸತಿ ಯೋಚನೆ ಮಾಡಿ. ರೈತ ಬಾಂಧವರಿಗೆ ಹೇಳೋದಿಷ್ಟೇ, ಅತಿ ಹೆಚ್ಚಿನ ಖರ್ಚು ಮಾಡೋಕೆ ಹೋಗ್ಬೇಡಿ. ಕೊಡಿ ಗೊಬ್ಬರ ಕೊಡಿ ಹೊಲಕ್ಕೆ, ಇದನ್ನು ಯೂಸ್ ಮಾಡಿ, ಗೋಲ್ಡನ್ ಸಾಯಿಲ್ದು ಪ್ರಾಡಕ್ಟ್ಸ್, ಇದು ಬಹಳ ಒಳ್ಳೆಯದು.